ಅಂತ ಕೇಳಿದ್ರ, ಇವತ್ತು ಯಾವುದೇ ಒಂದು ಹೂವನ್ನ ಮೂಗಿಗೆ ಹೋದ ಹಿಡ್ಕೊಂಡಿಪ್ಪ ಅಂತಂದ್ರ ಮೂಗಿ ಏನ್ ಮಾಡ್ತದ ಪರ್ಸೋನ?
ಏನತ್ತ? ಹಾ, ಸುಗಂಧವಾದ ವಾಸ ಕೊಡ್ದತ್ತಿ.
ಹೌದಿಲ್ಲ?
ಹಾ,
ಮತ್ತೆ ನೀ ಮೂಗಿಗೆ ಒಯ್ಯೋದು ಬಿಟ್ಟು ಮಾಸ್ತರ ಮುಕುಳಿಗೆ ಓದಿ ಅಂದ್ರ
ಏ ಕುದುರೆ ಸಾಯ್ತೋ ನನ್ನ ಮುದುಕಿದ.
ಹೌದಿಲ್ಲ?
ಹಾ,
ಕೈಯಾಗ ಮಾಯಕ್ಕೆ ಸಿಕ್ಕತ್ತೀರ, ಬಾಯಿಗೆ ಬಂದಂಗ ಮಾತಾಡಬೇಡ.
ಏನು ಮಾತಾಡಿ ಹೋದೆ ನನಗ ತಡಿ. ಹಾ,
ನೀ ಎದ್ರಾಗ ಬರ್ತಿ ಬಾ,
ಎದ್ರಾಗ ಐತಿ ಪಾರ.
ಚೌಡಿಕಿಯಾಗ ಹೊಕ್ಕನು, ಡೋನ್ ಹಾಡಿಕೆಗೆ ಹೊಕ್ಕನು, ಸವಾಲು ಬರ್ಯಾಕ ಬರ್ತೀವೋ, ಹಾಡಾಕ ಬರ್ತೀವೋ, ಮಾತಾಡಕ್ ಬರ್ತೀವೋ.
ಹಾ, ಎದ್ರಾಗ ಬರ್ತೀವ. ಹಾ, ಹರಿ ಹಾ. ಏ ನಿನ್ನೆ ನನ್ನ ಜೋಡಿ ಸಡ್ಡ ಹೊಡೆದ ನೀ ಹಾಡೋದಾದರೆ ಬಾ ಬಾ ಬಾ. ಹೆಂಗ ನನ್ನ ಸವಾಲ ಬಿಡುಗಡೆ.
ಅದಕ್ಕ ಹಂಗಿಲ್ಲ ಪರ್ಸೋನ.
ಹೌದು, ಹೆಂಗ?
ಚೌಡಿಕಿ ವಿಷಯ ಬಾಳ ದೂರ ಐತಿ, ದೂರ ಹೋಗಬೇಡ.
ಹಾ, ಎಲ್ಲ ಸಡಲು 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 ಸೊಪ್ಪು ಬಾಳ ಆಕೈತಿ ಅದ್ರಾಗ.
ಹೌದಲ್ಲ?
ಹಾ,
ಅದಕ್ಕ ವಿಚಾರ ಮಾಡ್ಕೋ ಸಿದ್ದು ಮಾಸ್ತರ, ನಿನ್ನಾಗ ನೋಡಲಿ ದಿಪ್ಪಟ್ಟು ನನಗೂ ಮಾತಾಡಕ್ ಬರ್ತೈತಿ.
ಹೌದು. ಹಾ, ನಿನ್ನಂಗ ನನ್ನ ಮೆಮ್ರಿ ಡಬಲ್ ಐತಿ.
ಹೌದಲ್ಲ?
ಹಾ
ಎದೆಗೆ ಒದ್ದನು, ತಲೆ ಬೋಳ್ಸಿನು, ಬುಕ್ಕ ಕಿತ್ತನು, ನಿನ್ನ ನಿನ್ನ ಬಾಯಿ ಮೇಲೆ ಬಡ್ದು ಕಳಿಸಿವು.
ಹಾ, ಹೌದು. ಏ ತಲಿ ಯಾರು ಉಳಿಸ್ಯಾರು? ನಿನ್ನ ತಿಂಡಿ ನಿನ್ನ ಪವರ್ ಇತ್ತಂದ್ರ ನಿನ್ನ ತಲಿ ಬೋಳ್ಸೋದ, ನಿನ್ನ ತಲಿ ಬೋಳ್ಸಿ ನಿನ್ನ ಮೂಗು ಕೋಲ ನಿನ್ನ ಸುಣ್ಣ ಬಣ್ಣ ಹಚ್ಚಿ ನಿನ್ನ ಮೆರವಣಿಗೆ ಮಾಡೀನಿ.
ಹಾ ಹಾ
ಹೆಂಗ ಹದಿನೆಂಟು ಪುರಾಣ ಲೇಖ ಮಾತ್.
ಹೌದಲ್ಲ? ನಿನ್ನ ಮಲಿ ಮೂಗಾಕ್ ಹೋದವು.
ಹಾ, ನೀ ಮಾಡಿದ ಕರ್ಮ ಇದ.
ಹೌದಲ್ಲ? ನಮ್ಮ ಅಪ್ಪ ಏನ್ ಮಾಡ್ಯಾನು?
ಏನತ್ತ
ನಿಮ್ಮ ಹೆಣ್ಣು ಮಗಳದ ನಮ್ಮಪ್ಪ ಮಲಿ ಹೆಚ್ಚಿಕ್ಕಿ ಕೊಂದಾನ.
ಕೊಂದಾನ
ಸುಳ್ಳಂದ್ರೆ ಹಿಂಗ ಪುರಾಣ ಕೊಡ್ತಾನ.
ಹದಿನೆಂಟು ಪುರಾಣ ಲೇಖ ರೆಡಿ.
ಒಟ್ಟನೆ ಏನ್ ಮಾತಾಡ್ತೀನಿ, ನಿಮ್ಮ ಅವ್ವಗಡೆ ಹುಟ್ಟಿದಂದ್ರೆ ಕೊಟ್ಟ ಹೊಡೆದ.
ಕರೆ ಕರೆ ನಿಮ್ಮ ಹುಟ್ಟಿದಿ ದಿಮ್ ಹೊಡಿಯ, ಇಲ್ಲ ನನಗ್ ಹುಟ್ಟಿದಿ ಒಂದು ಗಪ್ ಹೋಗ.
ಆಟ ಹಚ್ಚಿರಿ ಹೆಣ್ಮಕ್ಳ್ರೆ, ಡ್ರಾಮಾ ಮಾಡತ್ರ ನಮ್ಮ ಮುಂದೆ.
ಬರ್ತಂದ್ರ ಏನಾಗ್ತದೆ? ಮಾಮನ ಬರ್ತಂದ್ರ ನೂರ ಎಂಬತ್ತರ ಗಟ್ಟು ಇದ್ದಂಗ. ಏನ್ ತಗದ್ಯಾ ಸಕಲ
ಹೌದಲ್ಲ? ಏನ್ಕ ಕಮಿಟಿ ಹಿರಿಯರು ಹೇಳ್ಯಾರ, ಅಶಬ್ದ ಮಾತಾಡ್ಬೇಡ್ರಿ, ಹೆಣ್ಣು ಮಕ್ಕಳು ಕೂತಾರು, ಗಂಡು ಮಕ್ಕಳು ಕೂತಾರು.
ಏನತ್ತ? ನಮ್ಮ ನಮ್ಮ ಬಾಯ ಒಟ್ಟ ಬಡುದ್ರ ಅಂತ ಮಾತ ಒಟ್ಟ.
ಹೌದಿಲ್ಲ?
ಹಾ,
ನೀನು ಎಲ್ಲಿ ಮಾತಾಡ್ತಿ ಹಂಗ ನನಗೂ ಮಾತಾಡಕ್ ಬರ್ತೈತಿ.
ಪಾಯಿಂಟ್ ಎಲ್ಲ ಮಾತಾಡ್ಬೇಕು, ಮಾತಾಡ್ರ.
ಎದೆಗೆ ಒದ್ದನು, ತಲೆ ಬೋಳ್ಸಿನು ಅಂದಿ, ಮುಂದಿನ ಪಾಳಕ್ಕೆ ಯಾವ ಪುರಾಣದಾಗೈತಿ ತಗೊಂಡು ಬಂದು ಮುಂದೆ ತಿಮ್ಮಿಟ್ಟ ಹೊಡೆದ.
ಹಾ, ಜಾಡ್ಸ.
ಹೌದಲ್ಲ?
ಹಾ,
ನಮ್ಮ ಅಪ್ಪ ಏನ್ ಮಾಡ್ಯಾನೋ, ನಿಮ್ಮ ಹೆಣ್ಣು ಮಗಳದ ಮಲ್ಲಿ ಹೆಚ್ಚಿಕ್ಕಿ ಕೊಂದಾನ.
ಕೊಂಡನ
ಹಂಗ ಸಿದ್ಧವಾ ನಿನ್ನೂ ಹೆಚ್ಚಿಕ್ಬೇಕಾಕೈತಿ.
ಪಾವುಕ್ ಬರ್ಪ ಒಂದವ್ರಿ ಬರ್ಪ ಪಾವುಕ್ ಪಾವುಕ್ ಎಲ್ಲ ಬಿಟ್ಟು ಟಮಕ್ ಕಂಜಿತ್ತನ.
ಹೌದಲ್ಲ?
ಹಾ, ಹೇಳುತ್ತ.
ಮೊದಲ ಹೇಳಣ್ಯ, ಕೆಣಕುತಕ್ಕ ಜಗಳಲ್ಲ, ಉಳುಕುತಕ್ಕ ಬಸರು ಅಲ್ಲತ್ತ.
ಹಾ, ಮೊದಲ ಹೇಳಿದ್ವಿ ನಾವ.
ಹಾ,
ಯಾಕ ತಾಳಿ ನಡೆಯುತ್ತದು ನಾವ ಸುಮ್ಮ ಒಟ್ಟು ಎಟ್ಟ ಹಾಕೊಂಡ್ ಹೊಟ್ಟದಿ ಮಗಲಾದ ಯಾಕೋ ಇದು ಸಾಣವತ್ತಿ ಲೆಕ್ಕದ ಬರುವತ್ತ ಗಾಡಿ.
ಹೌದಲ್ಲ? ಅದಕ್ಕ ಪರ್ಸೋಣ ಎಲ್ಲಿಗೆ ಬಂತಪ್ಪ ಅಂತ ಕೇಳಿದ್ರ ವಿಷಯ ಬಾಳ ಗದ್ದಲಿಕ್ ಬಿದ್ದಾರ ಅವರು.
ಹಾ ಎಲ್ಲಿಗೆ? ಹಾ ಹೌದು.
ಹೌದಲ್ಲ? ಹೆಂಗಪ್ಪ ಅಂತ ಕೇಳಿದ್ರ ವಾಟೆ ವಂಕ ಗಿಂಡಿ ಕನಲ ಅಂದಿ ಮಾಸ್ತರ.
ಏನ ಏ ವಾಟೆ ವಾಂಕ ಗಿಂಡಿ ಕಣಲ್ ಬೇರಿಂಗ್ ಸೈಡ್ ಅದಕ್ಕೆ ಯಾವಕ್ಕೆ?
ಗಿಂಡಿ ಹೌದಲ್ಲ? ನಿಮ್ಮ ಹೆಣ್ಣು ಮಗಳು ನಮ್ಮಪ್ಪ ವಾಟೆ ವಂಕ ಮಾಡ್ಯಾನ, ಗಿಂಡಿ ಕನಲ ಅಡ್ಸ್ಯಾನ.
ಹಾ ಹೌದು.
ಹಿಂಗ ಹದಿನೆಂಟು ಪುರಾಣದಾಗ ನಾ ಕೊಡ್ತೇನ.
ಹೊಡಿಯ
ಹದಿನೆಂಟು ಪುರಾಣದಾಗ ನಿಮ್ಮ ಅವ್ವಗನೇ ಹುಟ್ಟಿದಂದ್ರ ನಮ್ಮ ಅಪ್ಪಂದು ಯಾವೊಂದು ಯಾವೊಂದು ಗಿಂಡಿ ಕನಲ ಅಂದೈತಿ, ಯಾವೊಂದು ವಾಟೆ ವಂಕ ಆಗೈತಿ.
ಜಾಡ್ಸೋ ಕಟ್ಟಿ ಐತಿನ್ ಬಿಡಿ ಸಡ್ಲ.
ಕೊಟ್ಟಿ ನಿಮ್ಮ ಅವನ ಮಗಳ.
ವಾಟೆ ಅಂದ್ರೇನ ಗಿಂಡಿ ಕಣಲ್ ಅಂದ್ರೆ ಏನ ಹೇಳ್ಬೇಕ?
ಹೌದಲ್ಲ?
ಹಾ
ವಾಟೆ ವಂಕ ಮಾಡಿದವರು ನಮ್ಮ ಅಪ್ಪಗಳು ಎಷ್ಟೋ ಮಂದಿ ನಿಮ್ಮ ಅವ್ರದ್ದು ಮಾಡಿ ಹೋದಾರ.
ಜೋಡಿಸ್ಯಾನ ಜೋಡಿಸ್ಯಾನ.
ಹೌದಲ್ಲ?
ಹಾ
ನಮ್ಮ ಗಂಡು ಮಕ್ಕಳು ನಿಮ್ಮ ಅವ್ವ ನಿಮ್ಮವ್ವ ಹೆಣ್ಣು ಮಗಳ ಯಾವಕ್ಕೆ ವಾಟೆ ವಂಕ ಮಾಡ್ಯಾಳ?
ಹಾ ಹಾ
ಮುಂದೆ ದಿಮ್ಮ ಹೇಳುದು, ಆಮೇಲೆ ದಿಮ್ಮ ಹೊಡೆದು
ನಿನ್ನ ಪವರ್ ನಿನ್ನ ತಿಂಡಿ ತಂದ್ರೆ ಮಾಡುದು ಇದನ್ನ.
ನಾಟಕ ಮಾಡಕತ್ತೀರಿ ನಟ್ರು ಕುಡಿಸಿ.
ಏನ್ ಹೆಚ್ಚದೆ ಗದಡಿ
ಯಾರಿಗನತ್ತಿ?
ಆಕೆ ತಳಿನಕ್ಕಿಗೆ ನಮ್ಮ ಎಲ್ಲಿನವ್ರಿಗೆ ಅನ್ನೋದಿಲ್ಲ. ಆಕೆ ನಿನ್ನಕ್ಕಿ, ಈಗ ಸಣ್ಣಕ್ಕಿ, ಆಕೆ ದೊಡ್ಡ ಅಕ್ಕಿ, ಆಕೆ ಸಣ್ಣಕ್ಕಿ, ಅವಲಕ್ಕಿ.
ಯಾಕೆ ಮ್ಯಾಗಿನಾಕ ತಗೊಂಡ್ ಅಲ್ಲ, ಮ್ಯಾಗಿನಾಕ ತಗೊಂಡ್ ಶಾಳಂಗ ಕಾಣ್ತಾಳೆ ನಿಮ್ಗೆ.
ಹಾ ಏ ಅಕ್ಕಿ ಏನ್ ದೊಡ್ಡದಲ್ಲ ನನಗ, ಹಿಂಗ್ ಜಾಡಿಸ್ಬಿಟ್ಟ ಇವಾಗೆಲ್ಲ ಹಿಂಗ್ ಜಾಡಿಸ್ಕೋತ ಬಂದನ್ ಬಡ್ಡಿ ಅಂದ್ರ. ಹೆಣ್ಣು ಹಾಡವ್ರು ನೋಡ್ರಿ ನೋಡಿ ಏನ್ ಹುಲಿ ಇದ್ದಂಗನ.
ಹೌದಲ್ಲ?
ಹಾ
ವಿಚಾರ ಮಾಡ್ಕೋ ಮಾಸ್ತರ, ಬಾಯಿಗೆ ಬಂದಾಗ ಮಾತಾಡಬೇಡ.
ಹೌದು. ನಿನ್ನ ತಿಂಡಿ ಇತ್ತ ನೀವು ಹೆಣ್ಣು ಹಾಡೋರು ಎಷ್ಟು ಮಂದಿ ಇರ್ಲಿ ಜಗತ್ತಿನಾಗ ಪವರ್ ಇದ್ರ ಈ ಮಾಮಾರ ಸೋಳಿಸಿ ನೋಡಿ ಪವರ್ ಗೊತ್ತಾಗತ್ತೆ.
ಹೌದಲ್ಲ?
ಬರ್ಲಿ. ಹಾ
ಒಟ್ಟ ನೋಡಿ ಹೆಂಗಪ್ಪ ಅಂತ ಕೇಳಿದ್ರ ಜ್ಞಾನಿ ಒಂದು ಮಾತು ಹಿಂಗ ಹೇಳ್ತಾಳ, ಹಾಲಿಗೆ ಉಕ್ಕು ಬಾಳ ಬೆನ್ನಿಗೆ ಬೆಕ್ಕು ಬಾಳ, ಹಾಲಿಗೆ ಉಕ್ಕು ಬಾಳ ಬೆನ್ನಿಗೆ ಬೆಕ್ಕು ಬಾಳ, ಪೊಲೀಸರು ಕೈ ಒಳಗೆ ಹಕ್ಕ ಬಾಳ.
ಹೆಂಗ ಏನಂತ ಜಾಡ್ಸ. ಹಾ
ಈ ಹೆಣ್ಣು ಹಾಡು ಈ ಮಾಸ್ತರ್ಗಳಿಗೆ ತೆಳಗಿನವ್ರಿಗೆ ಕುಂಡ್ಯಾಗ ಹುಳ ಬಾಳ ಹೇಳ್ಯಾರ.
ಬಳ ಬಾಳ ಬಾಳ ಚುಟು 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 ಅಂಟಿರ್ತಾವ
ಅಂತಾವು
ಇವಲ್ಲ.
<laughs>
ಹಾ ಗುಡು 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 ಗುಡು.
ಹೌದಲ್ಲ?
ಹಾ
ಯಾಕಂದ್ರ ನೀ ಹೆಂಗ ಮಾತಾಡ್ತಿಲ್ಲ ಹಂಗ ನಮ್ದು ಒಂದ್ ನೆಗ್ಗಿನ ಮುಳ್ಳಿದ್ದಂಗ.
ಹಾ ಹೌದು. ಅಕ್ಕಿ ಮತ್ತ ಆಕೆ ಕೊಳ ಕಟ್ಟಬೇಕಾಗೈತಿ.
ಹಾ, ನಮ್ಮದು ಒಂದು ನೆಗ್ಗಿನ ಮುಳ್ಳಿದ್ದಾಗ ನೀ ಎಲ್ಲಿ ಮಾತಾಡ್ತಿ ಮಾತಾಡ, ದೇವರು ಕೆಡ್ತಾ ನಿನಗೆ ಎಲ್ಲರೂ ಇವತ್ತು ಒಳಗ ಆದನಂದ್ರ
ಹಾ ಎಟ್ಟ ಕಸಲ್ಲಿ ಅಟ್ಟ ಕೆರ್ಕೊ ಸಿಕ್ಕಾಗ. ಹಾ ಮ್ಯಾಲ ಐತ್ ನಮ್ಮದ. ತಳಗ್ ಬಿದ್ರು ಬಾಳಿಕೆ ಐತಿ, ಮ್ಯಾಲ ಒಂದ್ ಬಾಳಿಕೆ ಐತಿ. ನೀ ತಳಗ್ ಬಿದ್ದಿ ಅದು ನಮ್ಮದ, ಮ್ಯಾಲ್ ಬಿದ್ದಿ ಅದು ನಮ್ಮದ. ಮತ್ ನೀ ಎತ್ತ ಬೀಳ್ತಿಲ್ಲ ಅತ್ತ ಐತಿ, ಮತ್ ನೀ ಬಿದ್ಕೊಂಡ್ ಹಾಯ್ ಐತಪ್ಪ ನಿಂದ ಅನ್ಕ ಅಯ್ಯೋ ಹೆಂಗೈತೆ.
ಹಂಗೇನಿಲ್ಲ.
ಹಾ
ಪರ್ಸೋಣ ವಿಚಾರ ಮಾಡ್ತಕ್ಕಂಥ ಮಾತುಗಳದಾವು.
ಏನತ್ತ?
ಹೌದಲ್ಲ?
ಹಾ
ಅವರು ಇನ್ಕ ಏನ್ ಹೇಳಿರಪ್ಪ ಅಂತ ಕೇಳಿದ್ರ, ಶೂನ್ಯದೊಳಗೆ ನಮ್ಮವ್ವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಗಾಳಿ ಇಲ್ಲ, ನೀರು ಇಲ್ಲ, ಕತ್ತಲಿಲ್ಲ, ಬೆಳಕಿಲ್ಲ.
ಏನತ್ತ?
ಹಾ
ಅಂತ ಸಮಯದೊಳಗ ಪ್ರಧಾನವಾದ ಪ್ರಕೃತಿ ಒಬ್ಬಕ್ಕೆ ಇದ್ದಳು.
ಹಾ ಓ
ಏ ಮಾಸ್ತರ, ಪ್ರಧಾನ ಅಂದ್ರೆ ಏನು ಮೊದಲು ತಿಳ್ಕೊ, ಹುಚ್ಚರ ಮಾತಾಡಬೇಡ.
ಹೌದ್. ಏನಾರ ಮಾತಾಡಿ ಏನಾರ ಏನಾರ್ಥ ಮಾಡಬೇಡ. ಹಾ, ಇದು ಏನತ್ತಿ ಹೂ ಮಾರು ಜಾಗತ್ತೆ, ಹುಲ್ಲು ಮಾರಕ್ ಹೋಗ್ಬೇಡ. ನನ್ಗದಡಿ ಬಂಗಾರ ಅಂತ ಊರತ್ತಿದ ತುಗಾನಟ್ಟಿ ಅಂದ್ರೆ ಏನತ್ತಿಳದಿಯ?
ಹೌದಲ್ಲ?
ಹಾ,
ಹಾ, ಈ ತುಕ್ಕಾನಟ್ಟಿ ಗ್ರಾಮಪ್ಪ ಅಂತಂದ್ರ ಕಲಾವಿದ್ರು ಬಹಳ ಮಂದಿ ಅದಾರ ತಮ್ಮ.
ತುಕಾನಟ್ಟಿ ಅಂದ್ರೆ ನೀನು ತಟ್ಟ ತಟ್ಟ ಹಣಿತಾರ ಮತ್ತ.
ಹೌದಲ್ಲ? ಹದಿನೆಂಟು ಪುರಾಣ ಪಂಡಿತರ. ಹೌದಲ್ಲ?
ಹೌದು.
ಯಾಕಂದ್ರ ಬಹಳ ಮಂದಿ ಇಲ್ಲಿ ವಾದ್ಯ ಕಲಾವಿದ್ರು ಅದಾರ, ಪುರಾಣ ಪಂಡಿತರು ಅದಾರ, ಮಾಸ್ತರ್ಗಳು ಅದಾರ.
ಹಾ, ಒಟ್ಟಾರೆ ಊರಾಗ ಕಲಾವಿದರು ಅಟ್ಟದಾರು.
ಹೌದಲ್ಲ?
ಹಾ
ಅದಕ್ಕೆ ಯಾಕಪ್ಪ ಅಂತಂದ್ರ ಹಂಗೇನ್ ಹುಚ್ಚರಾಗ ಮಾತಾಡಬೇಡ.
ಹಾ
ಮೊದಲ ಪ್ರಧಾನ ಅಂದ್ರೆ ಏನು ಮೊದಲು ಅದನ್ನ ತಕ್ಕೊಂಡು ಬಾ.
ಹೌದು.
ಹೌದಲ್ಲ?
ಹಾ ಏನ?
ನೀ ಏನ್ ಹೇಳ್ತಿ? ಪ್ರಧಾನ ಪ್ರಕೃತಿ ಏನ ನಿಮ್ಮ ಅಪ್ಪನನ್ನು ಹುಟ್ಟಾರ ನೀನಿಲ್ಲ ಅಂತ ಕೇಳ್ತಾರ.
ಹಾ ಹಾ ಹೌದು.
ಹೌದಲ್ಲ ಮಾಸ್ತರ?
ಏನು ಏನಂತ?
ಒಂದ್ ಮಾತು ಹೇಳಿದ್ನಿ, ಬೆಳಗಾವ ಜಿಲ್ಲಾದಾಗ ಎಷ್ಟು ಮಂದಿ ಗಂಡ ಹಾಡೋ ಕಲಾವಂತರಿದಾರ ನೋಡು, ಎಲ್ಲರಿಗೂ ನೀಗಿಲ್ಲ.
ಹಾ, ಅಣ್ಣಕ್ ಹೋಗಡಿ ಮಣ್ಣ ಮಣ್ಣ ಏ.
ಗಂಡ ಹಾಡೋರಿಗೆ ಪ್ರಧಾನ ಪ್ರಕೃತಿ ಹುಟ್ಟಿಸೋದು ನೀಗಿಲ್ಲ ಅಂತ ನೀ ಹೇಳ್ತಿ.
ಹಾ
ಒಟ್ಟ ನಿಮ್ಮವ್ವ ಪ್ರಧಾನ ಪ್ರಕೃತಿ ನಮ್ಮ ಅಪ್ಪನಿಂದ ಹುಟ್ಟ ಅಂತ ಕೊಟ್ಟನಂದ್ರಲ್ಲ, ಒಟ್ಟ ಇವತ್ತಿಗೆ ಹಾಡಿಕೆ ಬಿಡ್ಬೇಕು ಮತ್ತ.
ಜಾಡ್ಸ ಬಿಡ್ತೀಯ? ನಿನ್ನ ತಿಂಡಿ ನಿನ್ನ ಪವರ್ ಇತ್ತಂದ್ರ ಏನ್ ಮಾತಾಡ್ತೀಯ?
ಹಾ,
ನಿನ್ನ
ಒಟ್ಟ ನಮ್ಮ ಅಪ್ಪನಿಂದ ನಾವು ಹುಟ್ಟ ಅಂತ ಕೊಟ್ಟನಂದ್ರ ಒಟ್ಟ ಮುಂದಿನ ಪಾಳಕ್ಕೆ ಬಂದು ನೀ ಸ್ಟೇಜ್ ಹತ್ತಂಗಿಲ್ಲ.
ಹಾ
ಇವತ್ತು ನಿಂದ ಲಾಸ್ಟ್.
ಬಾಯಿ ಬಂದ ಮಾತಾಡ್ತಿ, ದಿನ ಒಂದು ಊರ್ ತಿರುಗಿ ಬರ್ತಾನ. ಏನ್ ಮಾತಾಡ್ತೀಯ ಗದಡಿ?
ಏನ ತಿಳ್ಕೊಂಡ ಆಂಬಲಿಕೆ ಗೋವ ಅಲ್ಲ, ಈಗ ನಮ್ಮನ್ನೇನು ತಿಳ್ಕೊಂಡಾಳ ಈಕಿ?
ಹಿಡ್ದು ಅಡ್ಡ ಹಚ್ಚಿ ಅಡ್ಡ ಹಚ್ಕೋದಿನಿ ನಿನ್ನ. ಹಾ, ತಪ್ಪು ತಿಳ್ಕೊಂಡಿ ಮತ್ತ ಮೂಗ ನಮ್ಮ ಅಪ್ಪ ಹೋದ ಹಿಂಗ ಅಡ್ಡ ಹೆಚ್ಚಿ ಬಟ್ಟಿಗೆ ಹೆಚ್ಚಿ. ಹಾ, ಹಿಂಗ್ ಕೋದ್ಕೊಂಡು ಸ್ವಾಂಡ್ರ ಗಾಡಿ ಮೈ ಹೋಗ್ಯಾಳಿಕೆ.
ಹೌದಲ್ಲ?
ಹಾ ಹಾ, ಮತ್ ಪುಚ್ಚ ಅಂದ್ಕೊಂಡ ಪುಚ್ಚದ ಬಂದಾಳಿಕೆ.
ಇನ್ನು ತೆಲ್ಯಾಣ ತುಚ್ಚೊಟ್ಟು ಹೋಗ್ಯಾವ. ಇನ್ನು
ಹಾ,
ಆಕಿ ಹೇಳ್ತಾಳ ಪುಚ್ಚಿನ ಬಿಡ್ತಾಳ ನಿನ್ನ.
ಇಲ್ಲ ಪುಚ್ಚ ಪುಚ್ಚ ಅಂದ್ರ ತಪ್ಪು ತಿಳ್ಕೊಕ. ಹದಿನೆಂಟು ಪುರಾಣದಾಗ ನಿಮ್ಮ ಒಬ್ಬ ತಲೆ ಬೋಳ್ಸ್ಕೊಂಡಾಳ. ಹಿಂಗ ಪುರಾಣ ಲೇಖ ರೆಡಿ ಮತ್ತ.
ಮುಂದಿನ ಪಾಳೆ ಕೇಳಾವಿದ್ದೆ ಅಂದ್ರೆ ಕೇಳ.
ಹಾ, ನಿನ್ನ ತಿಂಡಿ ನಿನ್ನ ಪವರ್ ಇತ್ತಂದ್ರ ಮತ್ ಹಿಂಗ ಹದಿನೆಂಟು ಪುರಾಣದಾಗ ಒಟ್ಟ ಪರಸು ಮಾಸ್ತರ್ ಆದ್ರ ಒಬ್ಬ ದಂಡಿಗೆ ಬಿಡ. ಹದಿನೆಂಟು ಪುರಾಣ ಕೊಟ್ಟು ಹೋಗ್ಲಿಕ್ಕೆ ಮತ್ತ ಇವತ್ ನಮ್ಮ ಅಪ್ಪಗನ ಮತ್ತ ತಲೆ ಬೋಳ್ಸ್ಕೊಂಡ್ ಕಸಿ ಹಿಂಗ ಹೋಗಿದೆ.
ಯಾಕಂದ್ರ ಒಂದ್ ಮಾತು ಹೇಳ್ತನ, ತಾಳ್ನವ್ರು ಈ ನಮ್ಮನೆ ಜಿಗದಾಡಕತ್ತಾರೆ, ಎಲ್ಲರೂ ಸ್ಟೇಜ್ಗಳು ಮುರಿದಿಟ್ಟು ಹೋದಿನಿ.
ಏನತ್ತ? ಹಾ, ಎಲ್ಲ ಅಕ್ಕಿಗೆ ನನಗತ್ಕಪ್ಪ, ಅಕ್ಕಿ ಹಂಗ ಮಾತಾಡ್ಯಾರ ಅಕ್ಕಿಗೆ ನನಗತಿ ಕೂಸ್ತೆ.
ಆ ಕಮಿಟಿ ಅವ್ರು ನಿಮ್ಮನ್ನ ಬಿಡಾಕಿಲ್ಲ ಚಂಜಕ್ಕೆ.
ಹಾ ಹೌದು, ನಿನ್ನ ಎರಡು ಹಾರ್ಯಾವ, ಇವೊಂದ್ ಎರಡು ಹಾರ್ತಾವು ಇಟ್ಟದ ಮತ್ತೆ ನಗುದ.
ಅವಂದೆರಡು ಹಾರ್ತಾವ, ನಿಮ್ಮನ್ನ ಇಲ್ಲೇ ಕಾಂಬ ಕಟ್ಕೋತಾರ.
ಹಾ ಹಾ, ಮತ್ತೆ ಸಂಜೆ ಕಾಲಿ ಹೋಗ್ಬೇಕಪ್ಪ, ಮತ್ತ ಅಲ್ಲಿ ಯಾರಿಗೆ ಹೇಳವ?
ಹೌದಿಲ್ಲ?
ಹಾ ಹೊಡಿ.
ಅದಕ್ಕೆ ಹಂಗೇನ್ ಬೇಡ ತಮ್ಮ. ಅದಕ್ಕ ಒಂದು ಮಾತು ಹೇಳಿದಕ್ಕೆ ಸಿದ್ದವ ಏನ ಹೇಳಪ್ಪ ಅಂತ ಕೇಳಿದ್ರ, ಏ ಈಶ್ವರ ನಮ್ಮವ್ವನಿಂದ ಹುಟ್ಟಾನ.
ಹಾ ಏನತ್ತ ಏನಪ್ಪ?